RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆಸೆಟ್ ಅರ್ಜಿ ಹಾಕುವಾಗ ಭಾಳಷ್ಟು ಕೆಲವೊಂದಿಷ್ಟು ಸಮಸ್ಯೆಗಳು ಬಂದಿದ್ದಾವೆ ಅಂತೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಿದರು. ನಮ್ಮ ವಾಟ್ಸಪ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಮೆಸೇಜ್ ಬಂದಿತ್ತು. ನಾನು ಅದನ್ನು ಬೇಸವಾಗಿ ಇಟ್ಕೊಂಡು ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮತ್ತು ಯಾರೆಲ್ಲ ಇಂಟ್ರೆಸ್ಟ್ ಇದ್ದವರಿದ್ದರೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪನ್ನು ಸಹಿತ ಜಾಯ್ನ್ ಆಗ್ಬೋದು. ಮತ್ತು ನಿಮ್ಮ ಏನೇ ಸಮಸ್ಯೆ ಇದ್ದರೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲ, ನೀವು ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ನಾನು ನನ್ನ ಕಡೆದು ಆಗೋದಿತ್ತಂದರೆ ನಾನು ನಿಮಗೆ ಸಜೆಷನನ್ನು ಕೊಡ್ತಾ ಬರ್ತೀನಿ ಅಂತ. ಇಲ್ಲಿ ನಮ್ಮ ಇದರಲ್ಲಿ ಡಿಸ್ಕಷನ್ನಲ್ಲಿ ಬಂದಂಥದ್ದು ಏನು ಅಂತಂದರೆ, ಒಂದು RD ನಂಬರ್ಗೆ ಸಮಸ್ಯೆ ಬಂದಿದೆ. ಇಲ್ಲಿ RD number ಸಮಸ್ಯೆ ಭಾಳ ಸಿಂಪಲ್ ಆಗಿದೆ. ಏನು ಅಂತಂದರೆ, ಹಿಂದೆ ನಾವೆಲ್ಲ ಹಿಂದೆ ಅರ್ಜಿ ಸಲ್ಲಿಸುವಾಗ ಏನಾಗ್ತಿತ್ತು, ಆ್ಯಸ್ ಪರ್ SSLC marks ಕಾರ್ಡಲ್ಲಿರುವಂತೆ ನಾವು ಕ್ಯಾಂಡಿಡೇಟ್ ನೇಮನ್ನು, ಫುಲ್ ನೇಮನ್ನು ತುಂಬ್ತಿದ್ವಿ. ಪ್ರೆಸೆಂಟ್ಲಿ ಈಗ ಇವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ, ಜಾತಿ ಪ್ರಮಾಣ ಪತ್ರದಲ್ಲಿರುವಂಥ ಪೂರ್ಣ ಹೆಸರನ್ನು ತುಂಬಬೇಕು. ಇಲ್ಲಿ ಏನಾಗ್ತಾ ಇದ್ದಾರೆ, ಅರ್ಜಿ ಹಾಕೋರು ಬರೀ SLCಯಲ್ಲಿರುವಂತೆ ನೇಮನ್ನು ತುಂಬ್ತಾ ಇದ್ದಾರೆ. ನೆಕ್ಸ್ಟ್ RD ನಂಬರನ್ನು ತುಂಬಿದಾಗ ಅದು ಮಿಸ್ಮ್ಯಾಚ್ ಅಂತ ತೋರಿಸ್ತಾ ಇದೆ. ಹೀಗಾಗಿ ನೀವೇನು ಮಾಡಬೇಕು, ಈಗ ಜಾತಿ ಪ್ರಮಾಣ ಪತ್ರದಲ್ಲಿರುವಂತಹ ಹೆಸರನ್ನೇ ಕ್ಯಾಂಡಿಡೇಟ್ ನೇಮ್ ಆಗಿ ತುಂಬಿ, ಫುಲ್ ನೇಮನ್ನು ತುಂಬಿ. ನಿಮ್ಮ RD ನಂಬರಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ಸಾಲ್ವ್ ಆಗುತ್ತೆ. ಇದು ಮಿಸ್ಮ್ಯಾಚ್ ಅನ್ನುವಂಥದ್ದು ಏನು ಆಪ್ಷನ್ ಬರೋದಿಲ್ಲ. ಇನ್ನು ಎರಡನೇದು ಏನು ಅಂತಂದರೆ, ಜಾತಿ ಪ್ರಮಾಣ ಪತ್ರ ಇಂಗ್ಲೀಷಲ್ಲಿ ಇರಬೇಕಾ ಕನ್ನಡದಲ್ಲಿರಬೇಕಾ ಅನ್ನುವಂಥದ್ದು ಬರ್ತಿತ್ತು. ನೀವು ಜಾತಿ ಪ್ರಮಾಣ ಪತ್ರ ಯಾವುದೇ ತೆಗಿರಿ, ಇಂಗ್ಲೀಷಲ್ಲಿ ತೆಗೆದ್ರು ಓಕೆ, ಕನ್ನಡದಲ್ಲೂ ತೆಗೆದ್ರು ಓಕೆ, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ, ಎರಡು ಸೇಮೆ. ಇನ್ನು ಮೂರನೇದು ಅಂತಂದರೆ, ಈ ವಿವಾಹಿತ ಮಹಿಳೆಯ ಒಂದು ಸಮಸ್ಯೆ ಭಾಳಷ್ಟು ಜನರು ಕೇಳ್ತಾಯಿದ್ರು, ಇದೇನು ಅಂತೇಳಿ. ನೋಡಿ, ವಿವಾಹಿತ ಮಹಿಳೆಯ ಸಮಸ್ಯೆ ಇಲ್ಲಿ ಭಾಳ ಸಿಂಪಲ್ಲು. ಮೊದಲೇನಾಗ್ತಿತ್ತು, ತಂದೆ ಹೆಸರಲ್ಲಿ ಜಾತಿಯನ್ನು ಕೊಡ್ತಿದ್ರು, ಆಮೇಲೆ ಗಂಡನ ಹೆಸರಲ್ಲಿ ಆದಾಯ ತೊಗೊಂಡು ಸಬ್ಮಿಷನ್ ಅನ್ನೋದಿತ್ತು. ಈ ಪ್ರೆಸೆಂಟ್ಲಿ KEAದವ್ರು ಏನು ಮಾಡಿಬಿಟ್ಟಿದ್ದಾರೆ, ಎರಡೂ ಗಂಡಂದೇ ಬೇಕಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಪ್ರಾಬ್ಲಮ್ ಬರುವಂಥದ್ದು ಏನು ಅಂತಂದರೆ ಅಂತರ್ಜಾತಿ ವಿವಾಹ. ಈಗ ಒಂದೇ ಜಾತಿಯಲ್ಲಿ ವಿವಾಹ ಆಗಿದ್ದರೆ, ಈಗ ಉದಾಹರಣೆಗಾಗಿ ಲಿಂಗಾಯತ ಹುಡುಗಿ ಒಂದು ಲಿಂಗಾಯತ ಹುಡುಗನ ಮದುವೆ ಆಗಿದ್ದರೆ ಪ್ರಾಬ್ಲಮ್ ಇಲ್ಲ, ಗಂಡನ ಹೆಸರಲ್ಲೇ ಜಾತಿಯನ್ನು ತೆಗಿಬೋದು. ಮತ್ತು ಹುಡುಗಿದು ಸಹಿತ ಡಾಕ್ಯುಮೆಂಟೇಷನ್ಸ್ ಎಲ್ಲ SLC, TC ಅದರಲ್ಲೆಲ್ಲ ಲಿಂಗಾಯತ ಅಂತ ಇರುತ್ತೆ, ಏನೂ ಪ್ರಾಬ್ಲಮ್ ಬರೋಂಗಿಲ್ಲ. ಈಗ ಅಂತರ್ಜಾತಿ ವಿವಾಹದ ಸಂದರ್ಭದಲ್ಲಿ ಸ್ವಲ್ಪ ಅದು ಸಮಸ್ಯೆ ಆಗುತ್ತೆ. ಹೀಗಾಗಿ ನೀವೇನು ಮಾಡಬೇಕು, KEAದವರಿಗೆ ಮೊದಲು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೆಮ್ಮದಿ ಕೇಂದ್ರಕ್ಕೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೆಮ್ಮದಿ ಕೇಂದ್ರದಿಂದನೇ ನಿಮ್ಮ ಜಾತಿ ಪ್ರಮಾಣಪತ್ರವನ್ನು ಕೊಡೋದ್ರಿಂದ ಅವರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, KEAದವರಿಗೂ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಈ ವಿವಾಹಿತ ಮಹಿಳೆ ಸಮಸ್ಯೆಯನ್ನು ಸಾಲ್ವ್ ಮಾಡಲಿಕ್ಕೆ ಕೇಳಿ. ಅಕಸ್ಮಾತ್ ಅವರು ಸಾಲ್ವ್ ಮಾಡದೇ ಇದ್ದರೆ ನೀವು ಅವಿವಾಹಿತೆ ಅನ್ನುವಂಥ ಒಂದು ಆಪ್ಷನ್ ಇದೆ, ಅದನ್ನು ತೊಗೊಂಡು ಹೋಗ್ಬೋದು. ಮೋಸ್ಟ್ಲಿ ಇದನ್ನು ತೊಗೊಳ್ಳುವಾಗ ನೀವು ನಮ್ಮ ವಿಡಿಯೋವನ್ನು ರೆಫರ್ ಮಾಡಬೇಡಿ. ಜಸ್ಟ್ ನೀವು ನಿಮ್ಮ ಫ್ರೆಂಡ್ಸಿಗೋ ನಿಮ್ಮ ಮೇಲೆ ಯಾರಾದರೂ ಆಫೀಸರ್ ಇರ್ತಾರಲ್ಲ ಅವ್ರನ್ನ ಕೇಳಿಕೊಂಡು ಹಂಗೆ ಹಾಕಿದ್ರೆ ನಡೀತದ, ವಿವಾಹಿತರು ಅವಿವಾಹಿತ ಅಂತೇಳಿ ಅರ್ಜಿ ಹಾಕ್ಕೊಂಡು ಹೋದರೂ ನಡೀತದ ಅನ್ನುವಂಥದ್ದು ಕ್ಲಿಯರಿಟಿ ಮಾಡ್ಕೊಂಡು ನೀವು ಅರ್ಜಿಯನ್ನು ಹಾಕ್ಬೋದು. ಓಕೆ, ಇಲ್ಲಾಂದರೆ ಇದು ಹಾಗೆ ಪ್ರಾಬ್ಲಮ್ ಆಗಿ ಉಳಿತದೆ. ಇಲ್ಲಿ ಇನ್ನೊಂದು ಏನು ಅಂತಂದರೆ, ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನಲ್ಲಿ ಏನು ಹೇಳ್ತಾರೆ ಅಂತಂದರೆ, does a woman acquire her husband caste ಅಂದರೆ ಎಸ್ ಆರ್ ನೋ, ಅಂದರೆ ಮದುವೆಯಾದಂಥ ಮಹಿಳೆ ಗಂಡನ ಕಾಸ್ಟನ್ನು ಪಡಿತಾಳ. ಅವಾಗ ಇಲ್ಲಿ ಸ್ಪಷ್ಟವಾಗಿ ಹೇಳಬಿಡ್ತದೆ, the caste of the woman is determined by her birth. ಆ ಹುಟ್ಟಿನಿಂದನೇ ಬರ್ತದೆ ಜಾತಿ ಅನ್ನೋದು. ಹೀಗಾಗಿ ಗಂಡನ ಜಾತಿ ಬರೋದಿಲ್ಲ, not her husband ಅಂತ ಕೊಡ್ತಾರೆ. ಅಂದರೆ ಒಂದು ಜಾತಿ ಮತ್ತು ಧರ್ಮ ಅನ್ನೋದೇನಿದೆ ಹುಟ್ಟಿನಿಂದ ಬರುವಂಥದ್ದು. ನೀವು ಲವ್ ಜಿಹಾದಲ್ಲಿ ಸುಪ್ರೀಂ ಕೋರ್ಟ್ ಹೇಳೋದದೇ, ಧರ್ಮ ಬದಲಾವಣೆ ಆಗೋದಿಲ್ಲ, ಧರ್ಮ ಹುಟ್ಟಿನಿಂದಲೇ ಇರುವಂಥದ್ದು. ಮತ್ತು ನೀವು ಮತಾಂತರ ಆದಂಥ ಕ್ರಿಶ್ಚಿಯನ್ಗಳು ನೋಡ್ಬೋದು, ಈ ಡಾಕ್ಯುಮೆಂಟೇಷನ್ಸ್ ಎಲ್ಲ ಹಿಂದೂದೇ ಇರ್ತದೆ, ಎಲ್ಲ ಕಾಸ್ಟ್ ಸರ್ಟಿಫಿಕೇಟ್ ವ್ಯವಸ್ಥೆ ಪಡಿತಿರ್ತಾರೆ, ಆದರೆ ಅವರು ಆಚರಣೆ ಏನಂತ ಕ್ರೈಸ್ತ ಮತವನ್ನು ಆಚರಿಸ್ತಿರ್ತಾರೆ. ಅಂದರೆ ಈ ರೀತಿಯಾಗಿ ಯಾವತ್ತೂ ಸಹಿತ ನಾವು ಜಾತಿ ಅನ್ನೋದೇನಿದೆ ಮತ್ತು ಧರ್ಮ ಅನ್ನೋದೇನಿದೆ ನಮ್ಮ ಹುಟ್ಟಿನಿಂದ ಬಂದಿರುವಂಥದ್ದು ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪಿದೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಗಂಡನ ಜಾತಿ ಅಂತಂದ ತಕ್ಷಣ ಇಲ್ಲಿ ಅಂತರ್ಜಾತಿ ವಿವಾಹವಾದವರಿಗೆ ಇದು ಸಮಸ್ಯೆ ಆಗ್ತಾ ಇದೆ. ಮತ್ತು ನೆಮ್ಮದಿ ಕೇಂದ್ರದಲ್ಲಿ ಸಹಿತ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ನಾವು ಕಾಣ್ತಾ ಬರ್ತೀವಿ. ಆದರೂ ಸಹಿತ ಈ ವಿವಾಹಿತ ಮಹಿಳೆಯರು ನೀವು ಅರ್ಜಿಯನ್ನು, ಡಾಕ್ಯುಮೆಂಟೇಷನ್ಸನ್ನು ಆದಷ್ಟು ಅಪೀಲ್ ಮಾಡ್ಕೊಳ್ಳಿ. ಅದಾಗದೇ ಇತ್ತು ಅಂತಂದರೆ ನೀವು ವಿವಾಹಿತೆ ಅಂತ ಹಾಕ್ಕೊಂಡು ಜನರಲ್ ಮೆರಿಟ್ ಅದು ತೊಗೊಳ್ಳಿ, ಅಥವಾ ಅವಿವಾಹಿತೆ ಅನ್ನುವಂಥ ಸೆಕ್ಷನ್ ಸಹಿತ ಚಾಯ್ಸ್ ಮಾಡ್ಕೊಂಡು ಹೋಗ್ಬೋದೇನೋ ಅಂತ ನನ್ನ ಒಂದು ಒಪಿನಿಯನ್ ಆಗಿದೆ. Okay, thank you.